ನಾನು ಈ ವಿಡಿಯೋ ಒಂಚೂರು ನಿಮ್ಮಕ್ಕ ನಿಮ್ಮವನ್ ಕೊಟ್ಟಾಗ ನೀನು ಮಕ್ಕೋ ಅಂತಿ. ನಾನು ಈ ವಿಡಿಯೋ ಮಾಡಿದೆ ಯಾಕಂದ್ರೆ ನನ್ನ ಹಂಗೆ ನಿಮ್ಮ ಹಡ್ಸಾಕ, ಯಾಕಂದ್ರೆ ಅವ್ರವ್ವ ಅವ್ರ ತಂಗಿನ ಅಲ್ಲೇ ಬಿಟ್ಟಾನಂತ್ರಿ ಎಲ್ಲೋ ಮಕ್ಕೊಳಕ. ಹಾಯ್ ಹಲೋ ನಮಸ್ಕಾರ friends, welcome back to our channel. Friends ಬರ್ರಿ ಇವತ್ತಿನ ಬ್ಲಾಗನ್ನ ಶುರು ಮಾಡೋಣ್ರಿ. ಸೊ ಇವತ್ತಿನ ಬ್ಲಾಗನ್ನ ಶುರು ಮಾಡೋಕ್ಕಿಂತ ಮುಂಚೆ ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ ಫ್ರೆಂಡ್ಸ. ಸೊ ಬರ್ರಿ ಇವತ್ತಿನ ಬ್ಲಾಗಲ್ಲಿ ನಾನು ಒಂಚೂರು ಮಾತಾಡತ್ತಿತ್ತು ರೀ. ಯಾಕಂದ್ರೆ ಸೊ ನನ್ನ ಯಾವ ರೀತಿ ಮುಂದೆ ಒಂಥರ ಮಾತಾಡ್ತಾರೋ, ಸೊ ನಾ ಹಿಂದೆ ಯಾವ ಥರ ನನ್ನ ಟ್ರೀಟ್ ಮಾಡ್ತಾರೆ ಅನ್ನೋದು ಇವತ್ತಿನ ಲೈವ್ದಾಗ, ಸೊ ಇವತ್ತಿನ ವೀಡಿಯೋದಾಗ ನಾನು ತೋರಿಸ್ತೀನಿ. ಅದು ಯಾಕೆ ಏನು ಹೆಂಗಾಗೈತಿ ಅನ್ನೋದು, ಯಾರು ಮಾಡಿದಾರ, ಯಾರು ಈ ಥರ ಮಾಡ್ತಾ ಇದ್ದಾರೆ ಅನ್ನೋದು ನಾನು ನಿಮ್ಗೆ ತಿಳಿಸ್ತೀನಿ. ಸೊ ಅದಕ್ಕಿಂತ ಮುಂಚೆ ಈ ಇದಾಗಿದ್ದ ಘಟನೆ ನೋಡ್ರಿ. ಸೊ ಇದು ನಾನು ನಿನ್ನೆ ಕೆಲಸ ಮಾಡಕತ್ತಿದ್ದೆ, ಬಟ್ ಅಚಾನಕ್ಕಾಗಿ ನಾನು ನನಗೆ ಇತ್ತೀಚೆಗೆ ಒಂದು ಎಂಟು ದಿನ ಆತ್ರಿ ಸರಿಯಾಗಿ ನನಗೆ ಆರಾಮಿಲ್ಲ. ಆದರೂ ನಾನು ಲೈವ್ ಒಂಚೂರು ಏನೋ ಲೈವ್ ಬಂದಿದ್ದೆ ಮೊನ್ನೆ, ಅದನ್ನ ಬಿಟ್ಟು ವೀಡಿಯೋ ಮಾಡಾಕತ್ತೀನಿ ಅಷ್ಟೇ. ಅಂಥದ್ರಾಗ ನಾನು ಒಂಚೂರು ಇಷ್ಟ್ರಾಗ ನಾನು ಟೈಮ್ ಕೊಟ್ಟು ಆರಾಮಿಲ್ದಾಗ ಇಲ್ಲದ್ರಾಗ ನಾನು ಇಷ್ಟು ಟೈಮ್ ಕೊಟ್ಟು ನಾನು ವೀಡಿಯೋ ಮಾಡಾಕತ್ತೇನಪ್ಪ ಅಂದ್ರೆ ಅದು ನಮ್ಮ ಕಷ್ಟನೇ ಇರ್ತೈತಿ. ಬಡ್ರು ಹೆಣ್ಮಕ್ಳು ಏನು ಹಂಗೆ ಲಲ್ಲೆ ಹೊಡ್ಯಾಕಂತಂದು ಏನು ವೀಡಿಯೋದಾಗ ಬಂದಿರಂಗಿಲ್ಲ. ಸೊ ಅವ್ರಿಗೂ ಮಕ್ಕಳು, ಗಂಡ, ಮಕ್ಕಳು, ಸಂಸಾರ ಅನ್ನೋ ಒಂದು ಭಾರಾನ ಹೊತ್ಕೊಂಡು ಹೊತ್ಕೊಂಡಾಗನ ಅವ್ರಿಗೆ ಅರಿವಾಗಿ ಅದನ್ನು ಸಂಸಾರನ ಸ್ವಲ್ಪ ನಿಗಿಸೋದಕ್ಕೂ ಸಂಬಂಧ ಒಂಚೂರಾದರೂ ಯೂಟ್ಯೂಬಿಂದ ನಮ್ಗೆ ಸಹಾಯ ಆಗಲಿ ಅನ್ನೋ ಸಂಕಟಕ್ಕೆ ಅಷ್ಟು ಬಂದಿರ್ತಾರ. ಸೊ ಹಂಗೆ ಬಂದಿರಂಗಿಲ್ಲ, ಯಾರೇನ ಹಾದ್ರ ಮಾಡಾಕೂ ಬಂದಿರಲ್ಲ ಇದ್ರಾಗ. ಸೊ ಒಬ್ಬ ನಿನ್ನೆ ಪಿಕ್ನಾಶ್ ಇವ್ರ ನಾಯಿ ಹಟ್ಟಿದ್ದು, ಏನು ಏನು ರೀ ಹೆಂಗೆ ಬೇಕು ಹಂಗೆ ಮಾತಾಡ್ತಾರ. ಅವ್ರಿಗೇನು ಅವ್ರ ತಂದೆ ತಾಯಿ ಏನು ಹಂಗೆ ಬೆಳ್ಸ್ಯಾರ, ಏನು ಆ ತಂದೆ ತಾಯಿ ಹೆಸರನ್ನ ಅಷ್ಟು ಕೆಟ್ಟದ ಕೆಟ್ಟದಾಗಿ ಅವ್ರನ್ನ ಬಳ್ಸೋಕೆ ಇಸ್ತಾರ ಮಾಡ್ತಾರ ಗೊತ್ತಿಲ್ಲ. ನಾಯಿ ನನ್ನ ಮಗ ತಂದು ನಿನ್ನೆ ಒಂದು ಲೈವ್ದಾಗ ಹೋಗೇನ್ರಿ. ಸೊ ಅವರು ನೋಡ್ರಿ, ನನ್ನ ನಿಜವಾಗ್ಲೂ ನಿನ್ನೆ ನನಗೆ ಭಾಳ ಬೇಜಾರಾತ್ರಿ. ಸೊ ಯಾಕಂದ್ರೆ ನಾನು ಎಷ್ಟು ನಾನು ಲೈವ್ ಜಾಸ್ತಿ ಹೋಗಂಗಿಲ್ಲ, ಬಟ್ ನನಗೆ ಜಾಸ್ತಿ ಯಾರು ಪರಿಚಯ ಇದ್ರೆ ಮಾತ್ರ ನಾನು ಹೋಗ್ತೀನಿ. ನಾನು ನಿನ್ನೆ ಅಚಾನಕ್ಕಾಗಿ ಒಂದು ಲೈವ್ ಹೋದೆ. ಹೋದ್ಮೇಲೆ ನೋಡ್ರಿ, ಈಗ ನಾವು ಲೈವ್ ಮಾಡಾಕತ್ತೇವಪ್ಪ ಅಂದ್ರೆ ಅದ್ರ ನಮ್ದು ಧ್ಯಾನ ಎಲ್ಲಿರ್ತೈತಿ, ನಮ್ಗೆ ಎಷ್ಟೇ ಟೆನ್ಷನ್ ಇದ್ದರೂ ನಮ್ಗೆ ಲೈವ್ದಾಗ ಕಮೆಂಟ್ ಓದೋದ್ರಾಗಿರ್ತೈತ್ರಿ. ಸೊ ಕಮೆಂಟ್ ಓದೋದ್ರಾಗೂ ಇರ್ತೈತಿ, ಬಟ್ ಅದನ್ನು ರೆಸ್ಪಾನ್ಸ್ ಮಾಡೋದ್ರಾಗೂ ಇರ್ತೈತಿ. ಯಾರು ಹೆಂಗೆ ಮಾತಾಡ್ಕತ್ತಾರ ಅದಕ್ಕೆ ನಾವು ರೆಸ್ಪಾನ್ಸ್ ಮಾಡಬೇಕು ಅನ್ನೋದು ಇರ್ತೈತಿ. ಇನ್ನು ಆ ಊರು ಹಟ್ಟಿದ್ದು ಆ ರಂಡಿ ಮಗ, ಸೊ ಅವ ಮಾತಾಡಕತ್ತನ್ರಿ, ಯಾವನ Suresh Kamath nine three double zero. So ನಿಮಗೂ ಕೂಡ ಅವ ಇವತ್ತೆಲ್ಲ ನಾಳೆ ಬಂದ ಬರ್ಬೋದು, ಇದನ್ನು ತಲೆಗೆ ಇಟ್ಕೋರಿ. ಯಾಕಂದ್ರೆ ಸುರೇಶ್ ಕಾಮತ್ ಇವ ಹುಬ್ಳಿ ಅವ, ಕೇಶವಪುರದವ ರೀ. ಇವ ಹೋಗಿ ಹೊರಗಿನ ದೇಶದಾಗ ಅದಾನ ಇವ ಹಡ್ಸಾಕ. ಯಾಕಂದ್ರೆ ಅವ್ರವ್ವ ಅವ್ರ ತಂಗಿನ ಅಲ್ಲೇ ಬಿಟ್ಟಾನಂತ್ರಿ ಎಲ್ಲೋ ಮಕ್ಕೊಳಕ, ಅದಕ್ಕೆ ಇವ ಹೋಗ್ಯಾನಲ್ಲೇ ಸಾಥ್ ಕೊಡಾಕಂತಂದೆ. ಸೊ ನಮ್ಮ ಬಾಯಿ ನಾವು ನಾವು ಬಾಯಿ ಬಿಟ್ರೆ ಇದಕ್ಕಿಂತ ಹೊಲಸಾಗಿ ನಾನು ಮಾತಾಡ್ತೀನಿ. ಅವ ಅನ್ನಾಗತ್ತೇನ್ರಿ ಬಡ ನನ್ನ ಮಗ. ಮೊನ್ನೆ ಒಬ್ಬ ಬಂದಿದ್ದ. ಸೊ ನಮ್ಮ ಮನೆಗೆ ಯಾರು ಯಾಕೆ ಬರಲಿ ರೀ, ಬಂದಿರೋರು ಏನಾನ ಹಂಗೆ ಹದ್ರ ಮಾಡ್ಕೊಳಕಂತಂದು ಕಳ್ಸಿರ್ ಕರ್ಸ್ಕೊಂತಿರ್ತೇವೆ. ನಮಗೂ ಗಂಡ ಮಕ್ಕಳು ಇರ್ತಾವ, ಎಲ್ಲ ಪರ್ಮಿಷನ್ ಕೇಳೇ ನಾವು ಇನ್ನೊಬ್ಬರು ನಮ್ಮ ಮನೆ ಮಠನ ಕರ್ಕೊತೀವಿ. ಅದನ್ನು ಏನಾರ ಒಂದು ಅಣ್ಣ ತಮ್ಮ ಅನ್ನೋ ಸಂಬಂಧ ಇಟ್ಕೊಂಡು ಮಾತ್ರ ನಾವು ಕರ್ಕೊಂಡಿರ್ತೇವೆ ಅಷ್ಟೇ. ಇದಕ್ಕಿಂತ ಬಿಟ್ಟು ನಾವು ಏನು ಕರ್ಕೊಳಕ್ಕೆ ಹೋಗಂಗಿಲ್ಲ. ಏನು ನಮ್ಮ ಮನ್ಯಾಗ ನೀನು ಬಿರಿಯಾನಿ ಮಾಡಿದ್ದೆ ನೀನು ನೋಡಕ್ಕೆ ಬಂದಿದ್ದೆ ಏನ? ನೀನು ನಿಮ್ಮವ್ವ ನಿಮ್ಮ ತಂಗಿ ಎಲ್ಲಾರು ಮಕ್ಕೊಂಡು ಬಂದು ನನಗೇನಾರ ಕೊಟ್ಟಿದ್ರೆ ಏನ ಅದು ಅದರಿಂದ ನಾ ಮಾಡಿ ಹಾಕೇನೆ ಅಷ್ಟೇ. ನನಗೆ ನಿನಗೆ ನಿನಗೆ ಅಷ್ಟು ಧೈರ್ಯ ಇದ್ರೆ ನೀನು ನಂಬರ್ ಹಾಕು, ಆಮೇಲೆ ಕಮೆಂಟ್ದಾಗ ಕಮೆಂಟ್ ಹಾಕು, ನಿನಗೆ ಗೊತ್ತಾಕೈತಿ. ನಿಂದು ಬ್ಲಾಕ್ ತೆಗ್ದೇನೆ ನಾನು, ಹೈಡ್ ಮಾಡಿದ್ದೆ, ಹೈಡ್ ತೆಗ್ದೇನೆ ನಿನಗೆ. ಹ್ಞೂ ಇದ್ರಂಗೆ ಹೆಂಗೆ ಬೇಕು ಹಂಗೆ ಮಾತಾಡ್ತಾನೆ ರೀ. ಬಂದಿದ್ದ ಆಮೇಲೆ ಏನ ಅಂತಳ್ರಿ, ಅವ್ನ ಮೆಸೇಜ್ ನಾ ಬರ್ಕೊಂಡೇನಿ. ಹ್ಞೂ ಆಂಟಿ ಮನೇಲಿ ಒಬ್ಬ ಬಂದಿದ್ದ ಬಿರಿಯಾನಿ ತಿನ್ನಾಕಂತಂದು, ಒಂದಿನ ಅಲ್ಲೇ ಉಳ್ದಿದ್ದ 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 ಅದಕ್ಕೇನು ಅದಕ್ಕೇನು ನೀ ಸಂಬಂಧ, ನೀ ಹತ್ತಿದ್ದ ಬಿಟ್ಟಿದ್ದ ಯಾವ್ರ ನಾಯಿ ನೀನು ನನಗೆ ಹೇಳಾಕ ಕೇಳಾಕ ನೀ ಯಾವ್ರ ನಾಯಿ? ಇನ್ನೊಬ್ಬರು ಲೈವ್ದಾಗ ನೀನು ಈ ಥರ ಮಾತಾಡ್ತೀಯಲ್ಲ. ಸೊ ನಿನ್ಗೆ ನಿಮ್ಮವ್ವ ಹೆತ್ತಾಳ ಏನು ಕತ್ತಾಳ ನಿನಗೆ? ಎಲ್ಲಾರ ಹೋಗಿ ಏನೋ ಹದಿನೆಂಟು ನೆಂಟ್ರ ಕುಟಾಗ ಮಕ್ಕೊಂಡೆದ್ದು ಬಂದಾಳ, ಮಕ್ಕೊಂಡೆದ್ದು ನಿನಗೆ ಹಡ್ದಾಳ. ಆ ಊರು ನಾಯಿ ಹಟ್ಟಿದ್ದ ನಿನಗೆ ಹುಚ್ಚು ನಾಯಿ ಹೊಡೆದಂಗೆ ಹೊಡಿತಿದ್ದೆ ನೀನು. ನೀನು ನನ್ನ ಕೈಗೆ ಸಿಗಬೇಕಿತ್ತು ನಿನಗೆ, ಹಂಗೆ ಮಾಡ್ತಿದ್ದೆ ನಿನಗೆ. ನೀನು ನಿನ್ನ ಕೈಗೆ ಸಿಗಲ್ಲ, ಯಾಕಂದ್ರೆ ನೀ ಅದಿದಿ ಊರು ಹಟ್ಟಿ ಅಲ್ಲಿ ಹಡ್ಸ್ಕೊಳಕದಿದಿ ಅಷ್ಟ. ಹ್ಞೂ ಅಷ್ಟು ಅನ್ನಾಕತ್ತನ್ರಿ. ಅಷ್ಟಂದು ಮತ್ತೆ ಅನ್ನಾಕತ್ತಾನ. ಒಂದು ದಿವಸ ಅಲ್ಲಿ ಅಲ್ಲೇ ಉಳ್ದಿದ್ದ. ಆ ನಾಯಿ ಮನ್ಯಾಗ ಗೊತ್ತೇನು ಮೌನಿ ಅಂತ, ಇದು ಮೌನಿ ಅಂತಂದು ಇನ್ನೊಬ್ಬ ಒಂದು ಚಾನಲ್ ಐತ್ರಿ. ಅವನ ಲೈಫ್ದಾಗ ಇವ ಹೋಗ್ಯಾನ. ಹ್ಞೂ ಅವ ರೆಸ್ಪಾನ್ಸ್ ಮಾಡ್ಬೇಕು, ಯಾವುದೇ ಒಂದು ಕಮೆಂಟ್ಸ್ ಆಗಲಿ ಯಾವತ್ತೂ ರೆಸ್ಪಾನ್ಸ್ ಮಾಡಿ. ನನಗೆ ಅದ ಒಂದು ಬೇಜಾರಾತ್ರಿ. ಯಾಕಂದ್ರೆ ನಂಗೆ ಅಕ್ಕ ಅಕ್ಕ ಅಂತಂದು ಕರ್ಕೊಂತನ ನನ್ನ ಹಿಂದೆ ಬೆನ್ನಿನಿಂದ ಚೂರಿ ಹಾಕ್ ಹಾಕ್ತಾರ್ರಿ. ಅದ್ರ ಸಂಬಂಧ ಸೊ ನಾವು ಯಾವತ್ತೂ ಯಾರಿಗೂ ನಂಬಕ್ಕೆ ಹೋಗ್ಬಾರ್ದು ಅನ್ನೋದು ಒಂದೊಂದು ಇದೊಂದು ಪಾಠ ನನಗೆ ಅರ್ಥ ಆಯ್ತು ನಿಜವಾಗ್ಲೂ. ಅಷ್ಟೇ ನಾವು ಟೆನ್ಷನಾಗಿ ಈಗ ನಾ ಇಷ್ಟು ಮಾತಾಡಕತ್ತೀನಿ, ನನಗೇನು ಮೈ ಮೇಲೆ ಖಬರ್ ಇರಂಗಿಲ್ಲ ರೀ. ಈಗ ಅನ್ನೋ ಲೈವ್ ಮಾಡೋರು ಮೈ ಮೇಲೇನು ಖಬರ್ ಇರಂಗಿಲ್ಲ, ಆ ಭಾಡ್ಯ ನನ್ನ ಮಗ ಮಗನಿಗೂ ಖಬರ್ ಇರಂಗಿಲ್ಲ ರೀ, ಮೆಸೇಜ್ ಕಳ್ಸ್ದವಂಗು. ಹ್ಞೂ ಎಲ್ಲರಿಗೂ ಖಬರ್ ಇರ್ತೈತಿ, ಎಲ್ಲದೂ ಇರ್ತೈತಿ. ಸೊ ಹಾಗೆ ಹಾಗೆ ನಾಟಕ ಮಾಡ್ತಿರ್ತಾರ. ಸೊ ಅದನ್ನ ತಿಳ್ಕೊಂಡ್ಬಿಟ್ಟೇನಿ ಯಾರು ಹೆಂಗೆ ಅದಾರ ಅನ್ನೋದು. ಆ ನಾಯಿ ಅಂತನ್ರಿ ಅವನ್ ನನ್ನ ನನ್ನ ನಾಯಿ ಅನ್ನಕ ಏನು ನಿಮ್ಮವ್ವ ನಾಯಿ ಕುಟಾಗ ಮಕ್ಕೊಂಡಿದ್ಲ, ಏನು ನಿಮ್ಮಕ್ಕ ನಾಯಿ ಕುಟಾಗ ಮಕ್ಕೊಂಡೆದ್ದು ಬಂದಿದ್ಲ ನೀನು ಹಾಡಾಕ? ಏನು ನೀನ ಅವ್ರನ್ನ ಕುತ್ಕೊಂಡು ಹಾಡ್ಯಾಕತ್ತೀಯ, ಏನು ಯಾರ್ದ್ರ ಕಡೆ ಕಳ್ಸಿಯ? ಅಷ್ಟೇ ನನಗೆ ನೀ ನನಗೆ ನಾಯಿ ಅನ್ನಕ ನೀ ಯಾವ ನೀನು ರಂಡಿ ಮಗ? ಹ್ಞೂ ಅಷ್ಟೇ ಹೇಳ. ನಿನ್ನ ಮನಿದೇನು ತಿನ್ನಾಕತ್ತೇನೆ ಉಣ್ಣಾಕತ್ತೇನೆ, ನನಗೆ ನೀ ನಾಯಿ ಅನ್ನಕ್ಕೆ ನೀ ಯಾವ ಸುರೇಶ? ನಿನ್ನ ಬಾಯಿ ಬಿಟ್ಟು ಸುರೇಶ್ ಅಂತಂದು ಕರ್ಯಾಕತ್ತೇನಲ್ಲ, ನಿನಗೆ ಎದಕ್ಕೆ ಹೇಳ? ಸೊ ಇನ್ನೊಬ್ಬರ ಲೈಫ್ದಾಗ ನನ್ನ ನನ್ನ ಹಂಗೆ ಪ್ರತಿಯೊಬ್ಬ ಹೆಣ್ಮಕ್ಳು ತಮ್ಮ ತಮ್ಮ ಕಷ್ಟ ಐತೆ ಅಂತಂದು ಯೂಟ್ಯೂಬ್ದಾಗ ಬಂದಿರ್ತಾರ, ಲೈವ್ ಮಾಡ್ತಿರ್ತಾರ. ಏನು ಹಂಗೆ ಹಾದ್ರ ಮಾಡ್ಕೊಂತನ ಬಂದಿರಂಗಿಲ್ಲ ಅವರು. ಒಬ್ಬ ಸಿಕ್ಕನ್ ಬಿಡ ಹಂಗೆ ಹಿಂಗೆ ಮಾತಾಡ್ಕೊಂತ ಹಂಗೆ ಮಜಾ ಓಡಾಸರಿ ಹಿಂಗೆ ಬಂದಿರಂಗಿಲ್ಲ. ಅದನ್ನ ತಿಳ್ಕೊಂಡು ಮಾತಾಡ್ ನೀನು.
ಊರು ನಾಯಿ ಹಟ್ಟಿದ್ದ ನಾಯಿ ಹಟ್ಟಿ ತಗತೈತೆ ನಿನಗೆ ಏನ. ಮತ್ತು ಇನ್ನೊಂದು ಅದನ್ನಾತ್ರಿ, ಅದನ್ನು ಆದಮೇಲೆ ಇನ್ನೊಂದು ಕಳ್ಸ್ಯಾನ, ನನ್ನ ಗಂಡನ ಕೈಗೆ ಸಿಗ್ಬೇಕಿತ್ತು ನೀನು, ನಿನಗಿತ್ತು ನಿನ್ನೆ, ನೀ ಸಿಕ್ಕಿಲ್ಲ, ನೀ ಅದಕ್ಕೆ ನಿನಗೆ ಆ ಲೈಫ್ದಾಗ ನಿನಗೆ ಬಂದು ನಿನಗೆ ಮಾತಾಡಿದ್ದೆ, ನೀ ನನ್ನ ಗಂಡನ ಕೈಗೆ ಸಿಕ್ಕಿದ್ರೆ ನಿನಗಿತ್ತು ನಿನಗೆ ಮಾರಿ ಹಬ್ಬನ. ಇನ್ನೊಂದು ಕಮೆಂಟ್ ಹಾಕ್ಯಾನ್ರಿ. ಸೊ ಈ ಕಮೆಂಟ್ ನೋಡ್ರಿ, ಈ ಕಮೆಂಟ್ ಲೈವ್ದಾಗ ಇದ್ದೋರ್ಗೂ ಖಬರ್ ಇರಂಗಿಲ್ಲ ಏನ್ರಿ, ಈ ಕಮೆಂಟ್ ಓದಾಕು ಖಬರ್ ಇರಂಗಿಲ್ಲ. ನನಗೆ ಅಷ್ಟು ನಾನು ನಾನು ಅದನ್ನ ವಿಚಾರ ಮಾಡಕತ್ತೀನಿ, ನಂಗೆ ಇಷ್ಟು ಕೆಟ್ಟದಾಗಿ ಅಷ್ಟು ಹೊಲಸಾಗಿ ಇಷ್ಟು ಕೆಟ್ಟದಾಗಿ ಮಾತಾಡಿದ್ರು ರೆಸ್ಪಾನ್ಸ್ ಮಾಡಲಿಲ್ಲಲ್ಲ ಅಂತ ಅಂತ ನನ್ನ ನನ್ನಷ್ಟಕ್ಕೆ ನನಗೆ ಬೇಜಾರಾದ್ರೆ ನಿಜವಾಗ್ಲೂ. ಇರಲಿ, ಯಾರೇನು ನಮ್ಮ ನಸೀಬಿನ ಕಳ್ಕೊಳಂಗಿಲ್ಲ, ಯಾರೇನು ಇದು ಮಾಡ್ಕೊಳಂಗಿಲ್ಲ. ಅದಕ್ಕೆ ನಾವು ನಮ್ಮಷ್ಟಕ್ಕೆ ನಾವೇ ಶಾಣ್ಯರಾಗ್ಬೇಕು, ಯಾರಿಗೂ ನಂಬಕ್ಕೆ ಹೋಗ್ಬಾರ್ದು. ಫಸ್ಟ್ ಆಫ್ ಆಲ್ ನಾವು ಯಾರಿಗೂ ಹಚ್ಕೊಳಕ್ಕೆ ಹೋಗ್ಬಾರ್ದು. ಇದು ಕಲಿಸ್ ಕಳ್ ಕಳ್ಸ್ಯಾನ್ರಿ. ನಿಮ್ಮ ಲವರ್ ಆಂಟಿ ಎಲ್ಲಿ ಹುಬ್ಬಳ್ಳಿ ಗಿರಾಕಿ ಅನ್ನಾಕತ್ತನ್ರಿ ನನಗೆ. ಇಷ್ಟು ಹೊಲಸು ಅವ, ಇಷ್ಟು ಕೆಟ್ಟದಾಗಿ ನನಗೆ ಲೈವ್ದಾಗ ಇಡೀ ಪಬ್ಲಿಕ್ ನೋಡ್ತಿರ್ತೈತ್ರಿ. ವಿಡಿಯೋ ಹೋಗ್ತೈತಿ ಏನಿಲ್ಲ ಗೊತ್ತಿಲ್ಲ ನನಗೆ. ಪಬ್ ಪಬ್ಲಿಕ್ ಅಂತ ಇದು ಲೈವ್ ವಿಡಿಯೋ ಅಂತೂ ಆಲ್ ಪಬ್ಲಿಕ್ನೇ ನೋಡ್ತಿರ್ತೈತ್ರಿ. ಆ ಪಬ್ಲಿಕ್ನಾಗ ನನಗೆ ಇಷ್ಟು ಕೆಟ್ಟದಾಗಿ ಅವ ಅಂದಾನಂತದ ಅಂದ್ರೆ ಅವ ಎಷ್ಟು ಇದಕ್ಕೆ ಹುಟ್ಟಿದ್ದಾನ ಏನು, ಎಷ್ಟು ಅವ್ರ ತಂಗಿ ಅವ್ರಕ್ಕ ಅವರಮ್ಮ ಅವರವ್ವ ಎಲ್ಲರೂ ಇದ್ರೆ ಎರ್ ಎಷ್ಟ್ರ ಮಂದಿರ ಕಡೆ ಹಡಾಕ ಹಚ್ಚಿರ್ತಾನಲ್ರಿ ಅವ ಅಲ್ಲಿ ಹೊರದೇಶನಾಗಿದ್ದ. ಎಷ್ಟು ಏನ ತಾನ ನೋಡಕತ್ತಾನೆ ಏನು ತಾನ ಮಕ್ಕೊಳಕತ್ತಾನ ಏನೋ ಗೊತ್ತಿಲ್ಲ ನನಗೆ. ನಾನು ಇಷ್ಟು ಕೆಟ್ಟದಾಗಿ ಮಾತಾಡಕತ್ತೇನಪ್ಪ ಅಂತಂದು ಅಂದ್ರೆ ನನ್ನ ಮನ್ಸಿಗೆ ನೋವು ಆಗಿ ನಾ ಮಾತಾಡಕತ್ತೇನೆ. ಸೊ ಯಾರು ನೀವು ಯಾರೇ ಏನು ಇಷ್ಟು ಕೆಟ್ಟದಾಗಿ ಮಾತಾಡಕತ್ತೀರ ಅಂತ ಅಂದ್ರೂ ನನಗೆ ಪರವಾಗಿಲ್ಲ, ಯಾಕಂದ್ರೆ ನನ್ನ ಮನ್ಸಿಗೆ ನನ್ನ ನೋವು ಆಗೈತೆ ಅಂತಂದು ನಾನು ಕಳ್ಸೀನಿ ಇದು ವಿಡಿಯೋನ ಮಾಡಿ ಹಾಕೇನಿ. ನನಗೆ ನಮ್ಮ ನಾವು ಏನ ಹಂಗೆ ಬಂದಿರಂಗಿಲ್ಲ ರೀ. ಹ್ಞೂ ನಾವು ಇನ್ನೊಂದು ದೂರಾಗ ನಮ್ಮ ಮಕ್ಳು ಮರಿ ಬಿಟ್ಕೊಟ್ಟು ನಾವು ಎಷ್ಟು ಕಷ್ಟಪಡಕತ್ತೇವಪ್ಪ ಅಂದ್ರೆ ಅದು ನಮ್ಮ ಕಷ್ಟ ನಮ್ಗೆ ಗೊತ್ತಿರ್ತೈತಿ. ಅದು ನಾವು ನಾ ಏನು ಹಂಗೆ ಬರಂಗಿಲ್ಲ. ನನ್ನ ನಿಜವಾಗ್ಲೂ ನನ್ಗೆ ನಿನ್ನೆ ಭಾಳ ಬೇಜಾರಾತ್ರಿ. ಆ ಇಷ್ಟೆಲ್ಲ ನನಗೆ ಆ ಹುಬ್ಬಳ್ಳಿ ಗಿರಾಕಿ ಅನ್ನಾಗತ್ತನ್ರಿ. ಏನು ಬಾ ನೀನು ನಿಮ್ಮವ್ವ ನಿನ್ನ ತಂಗಿ ಕರ್ಕೊಂಡು ಬಾ, ಇಲ್ಲಿ ಹಳೆ ಬಸ್ ಸ್ಟ್ಯಾಂಡಲ್ಲಿ ಹತ್ರ ನಿನಗೆ ಕಳಿಸ್ತೀನಿ, ನೀನು ನಿಂತ್ಕೊ, ನಿಮ್ಮ ಅಕ್ಕ ನಿಮ್ಮವ್ವನ ಕೊಟ್ಟಾಗ ನೀನು ಮಕ್ಕೋ ಅಂತೀನಿ, ನಾನು ನೋಡ್ತೀನಿ, ಗೊತ್ತಾಗ್ತೈತಿ ನಿನಗೆ. ಎಂತಿಂತ ನೀ ನೀ ಎಷ್ಟು ಲಜ್ಜಿಗೆಟ್ಟು ನಿಂತಿರ್ಬೇಕು. ನನಗೆ ಹುಬ್ಬಳ್ಳಿ ಗಿರಾಕಿ ಅಂತ ಹೊಟ್ಟಿಗೆ ಅನ್ನ ತಿಂತಿ, ಎಲ್ಲಿ ತಿಂತೀನಿ ನೀನು? ಕಬ್ರ ಐತಿಲ್ಲ ಮನೆ ಮೈ ಮೇಲೆ ಕಬ್ರ ಇಟ್ ಇಟ್ಕೊಂಡು ಇನ್ನೊಬ್ಬರ ಹೆಣ್ಮಕ್ಳು ಮಾತಾಡ್ ನೀನು. ಮನ್ಯಾಗ ನಿನಗೆ ಅಕ್ಕ ತಂಗಿ ಅವ್ವ ಅಂತಂದು ಇಟ್ಟು ಅದಾಳ, ಒಂಬತ್ತು ತಿಂಗಳು ಹೊತ್ತು ಎತ್ತು ನಿನಗೆ ಸಾಕ್ದೋಳ ನಿನ್ನ ತಾಯಿ ಅದಾಳ, ಒಂದು ಹೆಣ್ಣು ಅದಾಳ, ಅದನ್ನೂ ಕೂಡ ಒಂದು ವಿಚಾರ ಮಾಡ್ಕೊಂಡು ನೀನು ಇನ್ನೊಬ್ಬರ ಹೆಣ್ಮಕ್ಳನ್ನ ಮಾತಾಡ್. ನೀನು ಅದನ್ನು ಬಿಟ್ಟು ನೀ ಮಾತಾಡಿದಿ ಇನ್ನೊಂದು ಹೆಣ್ಮಗಳು ನಿಮ್ಮ ಅವ್ಗ ನಿನ್ನ ತಂಗಿಗೆ ಯಾವ ಥರ ಮಾತಾಡ್ತಾರ ಅನ್ನೋದು ಅದನ್ನು ಖಬರ್ನ್ಯಾಗ ಇಟ್ಕೊಂಡು ನೀನು ತಲೆಯಾಗ ಇಟ್ಕೊಂಡು ನೀನು ಇದನ್ನು ಇನ್ನೊಬ್ರಿಗೆ ಬ್ಯಾಡ್ ಕಮೆಂಟ್ಸ್ ಹಾಕಿ ನೀನು. ನಿಜವಾಗ್ಲೂ ನೀವು ಯಾರ ಲೈವ್ದಾಗ ಅವ ಬಂದ್ರೂ ನೀವು ತೊಗೊಳಕ್ಕೆ ಹೋಗ್ಬೇಡ್ರಿ. ನಾ ಹೇಳ್ತೇನೆ, ನನ್ನ ಕೂಟಾಗ ನಾನು ಚಲೋ ನಾ ಮಾತಾಡಕತ್ತಿದ್ದಾರೆ ಅವ. ನಾನು ನನ್ನ ಲೈವ್ದಾಗ ಬರ್ತಿದ್ದೆ, ಚಲೋ ಮಾತಾಡಕತ್ತಿದ್ದ, ಹಾಯ್ ಆಂಟಿ ಆಂಟಿ ಅನ್ಕೊಂತ. ನನ್ನ ಹಿಂದೆ ಈ ಥರ ಆಗ್ತೈತೆ ಅನ್ನೋದು ನನ್ನ ಮೋಸ ನನಗೆ ಗೊತ್ತಿರಲಿ ಇರ್ಲಿಲ್ಲಪ್ಪ, ನನಗೆ ನಿಜವಾಗ್ಲೂ ಗೊತ್ತಿರಲಿಲ್ಲ. ಬಟ್ ನಿನ್ನೆ ನೋಡಿ ನನಗೆ ಯಾರ್ಯಾರು ಹೆಂಗೆ ಅದಾರ ಯಾರ್ಯಾರು ಹೆಂಗಿಲ್ಲ ಅನ್ನೋದು ಈ ಕಮೆಂಟ್ಸ್ ಮೂಲಕ ನಾನು ತಿಳ್ಕೊಂಡ್ಬಿಟ್ಟಾರೆ. ಲವರ್ ಅಂತನ್ರಿ, ಯಾರು ಲವರ್ ರೀ, ಯಾರು ಲವರ್ ಅಂತಂದು ಈ ಥರ ಅಂದನ್ರಿ ಅವ ನನಗೆ. ಈ ಥರ ಹೊಟ್ ಕೆಟ್ಟ ಮೆಸೇಜ್ ಹಾಕಿದ್ರು ಸೊ ಲೈವ್ ಮಾಡೋರು ಒಂಚೂರು ರೆಸ್ಪಾನ್ಸ್ ಮಾಡ್ಲಿಲ್ದನ ಅವಂಗ ಬ್ಲೂ ಕೊಟ್ಟು ಮತ್ತು ಸಪೋರ್ಟ್ ಮೆಸೇಜ್ಗೆ ಇಟ್ಕೊಂಡಾರ್ರಿ. ಎದಕ್ಕೆ ಇಟ್ಕೊಂಡಾರ್ರಿ? ನಮ್ಮತ್ತೊಳಗೆ ಅನ್ನಾಕ, ನಮ್ಮತ್ತೊಳಗೆ ಅನ್ಸಾಕ ಈ ಥರ ಇನ್ನೊಬ್ರು ಹೆಣ್ಮಕ್ಳು ಮಾತಾಡ್ಲಿವ್ರು ಅಂತಂದು ಬ್ಲೂ ಕೊಟ್ಟು ಇಟ್ಕೊಂಡಿರ್ತಾರ ಏನ್ರಿ? ಈ ಥರ ಮಾತಾಡಿದ್ರೆ ಯಾರು ಸುಮ್ಮನೆ ಇರ್ತಾರ್ರಿ? ಯಾರು ಸುಮ್ಮನೆ ಇರಂಗಿಲ್ಲ. ಈಗಿನ ಜಗತ್ನಾಗ ಎಲ್ಲರನ್ನೂ ಹೊರಗೆ ತೆಗಿತಾರ. ಅವ್ರ ಅಕ್ಕ ತಂಗಿಯರ್ನ, ಅವ್ರ ತಂಗ ತಾಯಿ ತಂಗಿ ಎಲ್ಲಾರನ್ನೂ ಎಳೆದು ಅವ್ರನ್ನ ರೋಡಿಗೆ ಹಾಸ್ತಾರ್ರಿ. ಮಕ್ಕೊಳಕ್ಕೂ ಹೆಸ ಹೆಸ ಮಗ ಅಲ್ರಿ ಅವ. ಈ ಥರ ನನಗೆ ಮಾತಾಡೋಣ ಅಂದ್ರೆ ಸೊ ನಾನು ಆ ಥರ ಮಾಡಕ್ಕೆ ಹಚ್ಚಕ್ಕೆ ಮಗಳ್ರಿ ನಾನು. ನಾವು ಎಷ್ಟು ಸೈಲೆಂಟ್ ಇರ್ತೇವೆ ಅಷ್ಟು ವೈಲೆಂಟ್ ಇರ್ತೇವೆ. ಬಟ್ ನಮ್ಮ ನಾವು ಯಾರ ಸುದ್ದಿಗೆ ಹೋಗಂಗಿಲ್ಲ. ಫಸ್ಟ್ ಆಫ್ ಆಲ್ ನಾನು ನನ್ನ ಸುದ್ದಿ ಯಾರು ಬಂದ್ರೆ ನಾನು ಯಾರಪ್ಪನಿಗೂ ನಾನು ಬಿಡಂಗಿಲ್ಲ ರೀ ಅಂಥವ್ರನ್ನ. ನಿಜವಾಗ್ಲು ನೀ ಇದ ಒಂದು ಕೆಟ್ಟ ಕೇಳಿದ್ದೆ, ನೀ ನನ್ನ ಗಂಡನ ಬಾಯಾಗಿಂದ ಮಾತು ನೀ ಕೇಳಿದಿ, ನೀನು ನೀ ಉರ್ಲ್ ಹಾಕ್ಕೊಂಡ ಸಾಯ್ಬೇಕು ನಿನಗೆ. ಆ ಥರ ನನ್ನ ಗಂಡ ಮಾತಾಡೋಣ ನಿನಗೆ. ನೀ ಉಳ್ದಿ ಏನ ನಿನ್ನೆ ಲೈವ್ದಾಗ ಉಳ್ದಿ ನೀನು ಒಂಚೂರು ಏನ ನಿಂದ ನಸೀಬು ಚಲೋ ಐತಿ, ನೀ ಉಳ್ದಿ ಅಷ್ಟೇ. ನೀನು ಇನ್ನೊಂದ್ಸಲ ನೀನು ಯಾರ್ದಾರ ಹೆಣ್ಮಕ್ಳದ ಇದ್ರಾಗ ಲೈವ್ದಾಗ ಹೋಗಿ ಆ ನಿನಗೆ ಒಂಚೂರ ಮೈ ಮೇಲೆ ಖಬರ್ ಇರ್ತೈತೆ ಏನಿಲ್ಲ, ಏನು ಖಾಲಿ ಕುಂತು ಏನ ಅಲ್ಲೇ ಹೊಡ್ಯಾಕತ್ತಿ ಏನು ನಿಮ್ಮವ್ವ ನಿಮ್ಮ ಅಕ್ಕನ ಕುಟಾಗ ಏನು ಮಕ್ಕೊಂಡಿರ್ತಿ ನೀನು? ಹಾಂ ಹಡ್ಸ್ಕೊಳಕಿರ್ತೈತಿ ಏನು? ಅದಕ್ಕೆ ಅಲ್ಲಿ ಹಡ್ಸೋದು ನೆನಪಾಗಿ ಇಲ್ಲಿ ಮತ್ತೊಬ್ಬರ ಲೈವ್ದಾಗ ಬಂದು ಅದನ್ನು ತಿಂಡಿ ಎಬ್ಬಿಸಿ ಏನ ಕೆರ್ಕೊಲಾರ್ದ ಜಾಗಕ್ಕೆ ಹುಣ್ಣು ಮಾಡ್ಕೊಂಡ್ರ ಅಂತಂದು ಈ ಥರ ಇದು ಮಾಡ್ತೀಯ. ನಿನ್ನ ಬೀಜ ಎಲ್ಲ ಕಿತ್ತಿ ನಿನ್ನ ಕೈಯಾಗ ಕೊಟ್ಟು ನೀನು ಏನು ಮಾಡೋದ ಮಾಡಿಬಿಡ್ತೇವೆ ನಾವು. ನಾವು ಮುಸ್ಲಿಮ್ ಅಂದ್ರು ಅಷ್ಟೇ ಅಲ್ಲ, ನೀ ನಮ್ಮ ಕೈ ಇನ್ನೊಂದು ಕೈ ನೋಡಿಲ್ಲ ನೀನು ಅಷ್ಟೇ. ನೀ ಹುಷಾರಿರಿ, ಇನ್ನೊಂದ್ಸಲ ನನ್ನ ಸುದ್ದಿಗೆ ಬರ್ಬೇಕಂದ್ರೆ ನೀ ಭಾಳ ಹುಷಾರಿಂದ ಇರು ನೀನು.
ಹಂಗಾಗಿ ಹುಬ್ಬಳ್ಳಿ ಗಿರಾಕಿ ಅಂತ ಬಾ ಹುಬ್ಬಳ್ಯಾಗ ನಿನ್ನ ತಂದೆ ತಾಯಿ ನಿನ್ನ ಅಕ್ಕನ ತಂಗಿನ ಇಲ್ಲೇ ಎಲ್ಲೇ ಜನತಾ ಬಜಾರ್ ಕರ್ಕೊಂಡೋಗಿ ಬಿಡ್ತೇನೆ ಬಾ, ಅಲ್ಲಿ ಮಕ್ಕೊಳಕ್ಕೆ ಹಚ್ತೇನೆ ಬಾ ಅವ್ರನ್ನ. ನನಗೆ ಹುಬ್ಬಳ್ಳಿ ಗಿರಾಕಿ ಅಂತಲ್ಲ, ಸೊ ನಿನಗೆ ಅಕ್ ನೀನು ಇಷ್ಟು ನೀನು ಅಕ್ಕ ತಂಗಿಯರ್ನ ನಿನ್ನ ತಾಯಿನ ಅನ್ಸಕ್ಕೆ ಹಚ್ಚಕತ್ತಿಯಲ್ಲ, ನೀ ಎಂಥ ಇದ್ರಾಗ ಹುಟ್ಟಿರ್ಬೇಕು ನಿನಗೆ. ನಿಮ್ಮವ್ವ ಎಷ್ಟು ಜನರ ಕಡೆ ಮಕ್ಕೊಂಡು ಬಂದು ನಿನಗೆ ಹಡ್ದಿರ್ಬೇಕು ನಿನಗೆ, ಅಷ್ಟೇ ಹೇಳ್ಬಿಡ ನನಗೆ. ನೀನೇನು ಅಷ್ಟು ಮುಕ್ಕಳಾಗ ನಿನಗೆ ದಮ್ ಇದ್ರೆ, ನೀನು ಇದು ಇದ್ರೆ ನೀನು ಕಮೆಂಟ್ ಹಾಕಲೇಬೇಕು. ನೀನು ನಂಬರ್ ಕಳಿಸ್ ನೀನು, ಆಮೇಲೆ ಐತಿ ನಿಂದು ಮಾರಿ ಹಬ್ಬ ಏನು ಅನ್ನೋದು. ನಿನಗೆ ಈ ಕಮೆಂಟಿಂದ ನಿನಗೆ ಸೈಬರ್ ಇದು ಮಾಡಿ ನಿನಗೆ ಕಂಪ್ಲೇಂಟ್ ಕೊಡೋಕೆ ಹಚ್ಚಲಿಲ್ಲ ನಿನ್ನ ಹೆಸ್ರ ಮೇಲೆ ಇದನ್ನು ನೋಡಂತೀನಿ. ನೀನು ನಿನ್ನಿಂದೆಲ್ಲ ಹಿಸ್ಟ್ರಿ ತೊಗೊಂಡೇನಿ ನಾನು ಆಗಲೇ ಆಲ್ರೆಡಿ ಅರ್ಧಕ್ಕರ್ಧ ನಾನು ಹಿಸ್ಟ್ರಿ ತೊಗೊಂಡೇನಿ. ಸೊ ಇದು ಸೈಬರ್ ಕ್ರೈಮ್ ಅಂತಂದು ಇದು ಮಾಡಿ ಕಂಪ್ಲೇಂಟ್ ಕೊಡಲಿಲ್ಲ ನೋಡಂತೀನಿ ನೀನು. ನೀನು ಇದ ಏನ ನಾವು ಅಂದಂಗೆ ಅನ್ಸ್ಕೊಂತಾರ ಬಿಡು, ಇವೇನು ಬಡ್ರ ಮಕ್ಕಳು, ಇವೇನು ಹೆಣ್ಮಕ್ಳು ಹಿಂದೂ ಇರಂಗಿಲ್ಲ ಮುಂದೆ ಇರಂಗಿಲ್ಲ ಅಂತಂದು ಅನ್ಕೊಂಡಿರ್ಬೇಕು. ಬಟ್ ಹೆಣ್ಣು ಹಿಂದೂ ಇಲ್ಲ ಮುಂದೂ ಇಲ್ದವ್ರೆ ನಿನಗೆ ಹೆಂಗೆ ಜಜ್ಜಿ ನಿನ್ನ ನಿನ್ನ ಬೀಜ ಎಲ್ಲ ಕೈಯಾಗ ಹೆಂಗೆ ಕೊಡ್ತಾರ ಅನ್ನೋದು ನೋಡಂತೀನಿ. ನೀನು ಮೂರು ಬೀಜ ನಿನಗೆ ಕೆಳಗಿರಂಗಿಲ್ಲ, ಕೈಯಾಗ ಬರ್ತಾವೆ ನೀನು, ಇಲ್ಲಕ್ರ ಬಾಯಾಗ ಹೊಕ್ಕವ್ ನೀನು. ಆ ಥರ ನಾವು ಮಾಡಿ ಇದು ಮಾಡಲಿಲ್ಲ ನೋಡಂತೀನಿ. ನೀನು ನೀ ಯಾರದೇ ಲೈವಲ್ಲಿ ಹೋಗಿ ನೀನು ನೀನು ಹುಡುಕ್ಕೊಂಡು ಬಂದು ನೀನು ಅಲ್ಲೇ ಮರ್ಯಾದೆ ಕಳಿತೀನಿ ನಾನು. ಇನ್ನೊಂದು ಯಾರದೇ ಲೈವ್ ಹೆಣ್ಮಕ್ಳು ಇದ್ರಾಗ ಲೈವ್ದಾಗ ಹೋಗಿ ನೀನು ಯಾರಿಗೂ ಮೆಸೇಜ್ ಮಾಡಿರ್ಬಾರ್ದು, ಕಮೆಂಟ್ ಹಾಕಿರಬಾರ್ದು. ಇನ್ನೊಂದು ಸ್ವಲ್ಪ ಕೆಟ್ಟ ಕಮೆಂಟ್ ನೀನು ಈ ಥರ ಹಾಕಿರಬಾರ್ದು. ಪಬ್ಲಿಕ್ ನೋಡ್ತೈತೋ, ಪಬ್ಲಿಕ್ ನೋಡ್ತೈತಿ ಈ ಥರ. ಈಗ ನಾನು ಈ ವಿಡಿಯೋ ಹಾಕೋದು ಪಬ್ಲಿಕ್ ನೋಡ್ತೈತಿ. ಈ ಲೈ ವಿಡಿಯೋ ಸಂಬಂಧ ನನಗೆ ಎಷ್ಟು ಮಂದಿ ಬೈತಾರ, ಎಷ್ಟು ಮಂದಿ ಚಲೋ ಅಂತಾರೆ, ಎಷ್ಟು ಮಂದಿ ಕೆಟ್ಟದಂತಾರ ಅನ್ನೋದನ್ನ ನನಗೆ ಗೊತ್ತಿರ್ತೈತೆ. ಅದು ನಿಮ್ಮಂಥ ಭಾಡ್ಯಗಳಿಗೆ ಗೊತ್ತಿರಂಗಿಲ್ಲ. ಯಾಕಂದ್ರೆ ಹದಿನಾರು ನೆಂಟ್ರಕ್ಕೆ ಹುಟ್ಟಿರ್ತೀವಿ ಹುಟ್ಟಿರ್ತೀರಿ ನೀವು, ಅದಕ್ಕೆ ನಿಮ್ಗೆ ಗೊತ್ತಿರಂಗಿಲ್ಲ. ಹೊಟ್ಟಿಗೆ ಅನ್ನಕ್ಕೆ ತಿನ್ನಂಗಿಲ್ಲ, ಹೇಳಿ ತಿಂತೀರಿ ನೀವು. ಅದಕ್ಕೆ ನೀನು ಊರು ಬಿಟ್ಟು ಊರಿಗೆ ಹೋಗಿ ನೀನು ಅಲ್ಲಿ ಹಡಸ್ಕೊಂತ ಇಂಥವೆಲ್ಲ ಮಾಡಾಕತ್ತೀನಿ ಯಾವಾರ. ಇದ ಲಾಸ್ಟ್ ನೀನು ನೀ ಏನಾರ ನನ್ನ ಗಂಡನ ಕೈಯಾಗ ನೀ ಏನಾರ ಸಿಕ್ಕಿ ನೀನು ಚಪಾಟಿ ಮಾಡಿ ನಿನಗೇನಿಲ್ಲ, ನೀನು ಮೂರು ಬೀಜ ಬಾಯಾಗ ಹೋಗ್ತಾವ, ಆ ಥರ ಮಾಡ್ತಾನ ನನ್ನ ಗಂಡ ನೋಡಂತೀನಿ ನೀನು. ನಿನಗೆ ಈ ಸೈಬರ್ ಕ್ರೈಮ್ ಮಾಡಿ ನೀನು ಕಂಪ್ಲೇಂಟ್ ಕೊಡೋಕೆ ಹಚ್ಚಲಿಲ್ಲ ನೋಡಂತೀನಿ ನೀನು. ನೀನು ಎಲ್ಲ ಮೆಸೇಜ್ ಬರ್ಕೊಂಡೇನಿ, ಸ್ಕ್ರೀನ್ ಶಾಟ್ ಹೊಡ್ಕೊಂಡೇನಿ, ನೀನು I D ಎಲ್ಲ ನೀನು ಎಲ್ಲ ಕ್ಲೋಸ್ ಮಾಡ್ತೀನಿ ಚಾಪ್ಟರ್ನ ನೋಡಂತೀನಿ. ನೀ ಎಷ್ಟು ನನ್ನ ಮನ್ಸಿಗೆ ನೋವು ಮಾಡಿದಿ ಮಾಡಿದಿ ಅಷ್ಟು ಪಬ್ಲಿಕ್ನಾಗ ನನಗೆ ಎಷ್ಟು ಅನ್ಸಿದಿ ಅಷ್ಟು ನಿನ್ನ ಜನ್ಮ ಜಲಾಡ್ದೆ ಬಿಡೋ ಮಗಳ ಅಲ್ಲ ನಾನು ನೋಡಂತೀನಿ. ಇನ್ನೂ ಇದ್ದಿದ್ರೆ ನನ್ನ ಗಂಡನ ಮಾತಾಡ್ತೀನಿ ಅಂದಿದ್ರು, ಹೊರಗೆ ಹೋಗ್ಯಾರ, ಇದ್ದಿದ್ರೆ ಮಾತಾಡ್ಸ್ತಿದ್ದೆ ನೋಡಂತೀನಿ. ನೀನು ನಿಂದೆಲ್ಲ ತೆಗಿತೀನಿ ನಿಂದೆ ಹೊರಗೆ.
ಹೆಂಗೆ ಬೇಕು ಹಂಗೆ ಮಾತಾಡ್ತಾರ್ರಿ ಹೆಣ್ಮಕ್ಳಂದ್ರೆ ಮರ್ಯಾದೆನೇ ಇಲ್ಲ ಅವ್ರಿಗೆ. ಯಾಕಂದ್ರೆ ಹೆಣ್ಮಕ್ಳು ತಾಯಿ ಒಂದು ತಾಯಿ ಹೊಟ್ಯಾಗ ಹುಟ್ಟಿರಂಗಿಲ್ರಿ ಅವರು. ಇವು ದನ ಕರು ಇರ್ತಾರಲ್ಲ ಅಂಥವ್ರ ಹೊಟ್ಯಾಗ ಹುಟ್ಟಿರ್ತಾರ ಅವ್ರು. ಅದಕ್ಕೆ ಈ ಥರ ಹೆಣ್ಮಕ್ಳು ಕೆಟ್ಟದಾಗಿ ಈ ಥರ ಮಾತಾಡ್ತಾರೆ. ಆದರೂ ನಂಗೆ ಭಾಳ ಬೇಜಾರು ಬೇಜಾರು ಆಯಿತು, ನನಗೆ ಮನ್ಸಿಗೆ ನೋವು ಆಯಿತು, ಸಿಟ್ಟು ಬಂತ್ರಿ ನನಗೆ. ಫಸ್ಟ್ ನೋವು ಆಗಿದ್ದೆ ನನಗೆ. ಇನ್ನೊಬ್ರು ನನಗೆ ಯಾಕೆ ಈ ಥರ ಅವ ಕೆಟ್ಟದಾಗಿ ಹ್ಞೂ ನಿನ್ನ ಲವರ್ ಅಂತ ನಂಗೆ ಇಲ್ಲಿ ಮಟ್ಟ ಅಂದ್ರೂ ಅಪ್ಪ ಅವರು ಎಂಥ ಮೆಸೇಜ್ ಓದ್ಕೊಂತ ಕೂತಿರ್ಬೇಕು ನನಗೆ ಅದ ವಿಚಾರ, ಅದು ಒಂದು ತಿಳಿಯಾಕ ಆಗ್ವಲ್ತಿ. ಹ್ಞೂ ಹುಬ್ಬಳ್ಳಿ ಗಿರಾಕಿ ಅಂತ. ಮತ್ತು ಅವ್ರವ್ವ ಎಷ್ಟು ಜನರ ಕಡೆ ಹೋಗಿ ಮಕ್ಕೊಂಡೆದ್ದು ಅವ್ಗೆ ಹಡ್ದಿರಂಗಿಲ್ಲ ರೀ. ಬಹುಶಃ ಹಂಗೆ ಹಡ್ದಿದ್ಕ ಅವ ಹಂಗೆ ಮಾತಾಡಕತ್ತಾನ. ಹಂಗೆ ಹಡ್ದಿರಕ್ಕಿಲ್ಲ ಅಂದ್ರೆ ಒಬ್ಬ ಒಂದ ಇದಕ್ಕೆ ಹುಟ್ಟಿದ್ರೆ ಅವ ಹಿಂಗೆ ಮಾತಾಡ್ತಿರ್ಲಿಲ್ಲ. ಹದಿನೆಂಟು ನೆಂಟ್ರ ಕುಟ್ಟಾಗ ಮಕ್ಕೊಂಡೆದ್ದ ಅವ್ರವ್ವ ಹುಟ್ಸ್ಯಾಳ ಅವಂಗ, ಅದಕ್ಕೆ ಹಿಂಗೆ ಹುಬ್ಬಳ್ಳಿ ಗಿರಾಕಿ ಅಂತಂದು ನನಗೆ ಮಾತಾಡ್ಯಾನ್ರಿ ಅವ. ಈಗ ಇನ್ನೂ ಮಲಗಿಸ್ಲಿ ಅವ. ಅವ್ರವ್ಗೆ ಏಜ್ ಆಗಲಿ ಬಿಡ್ಲಿ, ಅವ್ರ ಅಕ್ಕ ತಂಗಿ ಎಲ್ಲರೂ ಕರ್ಕೊಂಡು ಬಂದು ಇಡ್ಲಿ ಅವ. ಬಹುಶಃ ಹಂಗೆ ಮಾಡ್ತಿರ್ಬೇಕು, ಹಂಗೂ ಮಾಡಲಿ ಅವ ಇನ್ಮೇಲೆ. ನಮ್ಮಂತರ್ಗೆ ಹಿಂಗಂತ ಅನ್ನಲ್ಲವ, ನಾವು ಕಷ್ಟದ ಸಂಬಂಧ ಈ ಥರ ಯೂಟ್ಯೂಬ್ದಾಗ ಬಂದಿರ್ತೇವೆ, ನಾವು ಏನೋ ಹಂಗೆ ಬರಂಗೆ ಬಂದಿರಂಗಿಲ್ಲ ಈ ಥರ ಅನ್ ಅಂತಾನಲ್ಲ. ಸೊ ನೀ ಹಂಗೆ ಆಗಿ ನೀ ಹಂಗೆ ಸಾಯ್ಬೇಕು, ನೀನು ಓಸ್ ನಿರ್ವಸ ಆಗ್ಬೇಕು, ನೀನು ಸತ್ಯನಾಶ ಆಗಿ ನಿನ್ನ ಎಲ್ಲ ನಿನ್ನ ಮಂತ್ಯಾನ ಅನ್ನೋದು ನೀನು ಎಲ್ಲ ಇದಾಗ್ಬೇಕು ನೋಡಿ ನಿಂದು. ಹಂಗೆ ಬಳಚ್ ಬಾಚಿ ಹೋಗ್ಬೇಕು ನಿಂದು. ನನಗೆಷ್ಟು ನನ್ನ ನೋವು ಆಗೈತಿ, ನನ್ನ ಪಬ್ಲಿಕ್ನಾಗ ನನ್ನ ಮರ್ಯಾದೆ ಎಲ್ಲ ನೀನು ತೆಗ್ದಂಗೆ ಮಾಡಿದೆ ಅಲ್ಲ ನಿನ್ನೆ. ಆ ಪಬ್ಲಿಕ್ನಾಗ ನಿನಗೆ ನೀ ನೀ ಹಿಂಗಾಗಿ ಅಂತನ ನಾನು ಆ ಪಬ್ಲಿಕ್ನಾಗ ಕೇಳ್ಬೇಕು ನೋಡಿ. ನಂಗೆ ಎಷ್ಟು ಕಣ್ಣೀರು ಹಾಕ್ಸಿದಿ, ನಾನು ನನಗೆ ಎಷ್ಟು ನೋವು ಮಾಡಿದಿ, ನನಗೆ ಇಡೀ ರಾತ್ರಿ ನಿದ್ದೆ ಇಲ್ಲ, ಇಷ್ಟು ಪಬ್ಲಿಕ್ನಾಗ ನನಗೆ ಹಿಂಗೆ ಅಂದ್ಬಿಟ್ಟ ಅನ್ನೋ. ಇನ್ನೊಬ್ರು ಹಂಗೆ ನನಗೆ ಅನಿಸಿ ಸುಮ್ಮನೆ ಇರ್ತಾರೆ ರೀ. ಮತ್ತಂತಾರ ನಾನು ನೋಡಲಿಲ್ಲ ಮೆಸೇಜ್, ನಾನು ನೋಡಲಿಲ್ಲ ನೋಡಲಿಲ್ಲ ಅಂದ್ರೆ ಏನು ನೋಡಲಿಲ್ಲ ರೀ? ಈಗ ನಾ ಮಾತಾಡಕತ್ತೇನೆ, ನನ್ನ ಮೈ ಮೇಲೆ ಖಬರ್ ಇರಂಗಿಲ್ಲ ಏನ್ರಿ? ನಾ ಹೆಂಗೆ ಮಾತಾಡ್ತಾನೆ ಮಾತಾಡ್ತೀನಿ, ನಮ್ಮ ಹೆಂಗೆ ಮಾತಾಡಕತ್ತೇನೆ ಅನ್ನೋದು ನನ್ಗೆ ಖಬರ್ ಇರಂಗಿಲ್ಲ. ಇನ್ನು ಹಂಗೆ ಹಂಗೆ ಬಾಯಿ ಬಂದಂಗೆ ಮಾತಾಡಕತ್ತೀನಿ, ನಾ ಬಾಯಿ ಬಂದಂಗೆ ಮಾತಾಡಕತ್ತೀನಿ ರೀ. ಈಗ ನನಗೆ ಮನ್ಸಿಗೆ ನೋವು ಆಗೈತಿ, ನನಗೆ ಭಾಳ ಬೇಸರ ಆಗೈತಿ, ನನ್ನ ಮರ್ಯಾದೆ ಎಲ್ಲ ನನ್ನ ಲೈ ಇಡೀ ಪಬ್ಲಿಕ್ನಾಗ ಅವ ಕಳ್ದಾನ ಅನ್ನೋ ಸಂಕಟಕ್ಕೆ ನಾನು ಈ ವಿಡಿಯೋನ ಮಾಡಿ ಹಾಕಕತ್ತೀನಿ. ನಾ ಇಂಥ ಕೆಟ್ಟ ಹೊಲಸು ನಾನು ಪದಾನ ನಾನು ಯಾವತ್ತೂ ಯೂಸ್ ಮಾಡಂಗಿಲ್ಲ. ಅನಿವಾರ್ಯ ಇದಕ್ಕೆ ನಾನು ಅಷ್ಟೇ ಯೂಸ್ ಮಾಡ್ತೀನಿ. ಇವತ್ತು ನಾನು ಇಂಥ ಕೆಟ್ಟ ಪದಾನ ಯೂಸ್ ಮಾಡಕತ್ತೀನಪ್ಪ ಅಂದ್ರೆ ಅವ ನನಗೆ ಅಷ್ಟು ಮನ್ಸಿಗೆ ನೋವು ಮಾಡ್ಯಾನ್ರಿ, ಅದಕ್ಕೆ ನಾನು ಇಷ್ಟು ಮಾತಾಡಕತ್ತೇನೆ ಅಷ್ಟೇ. ಇಷ್ಟು ಕಬರ್ ಇರಂಗಿಲ್ಲ ರೀ ಮೈ ಮೇಲೆ, ಕಮೆಂಟ್ ಓದಬೇಕಾದ್ರೂ ಕಮ್ಮಿ ಕಮ್ಮಿ ಇದು ಇರಂಗಿಲ್ಲ. ಅದಕ್ಕೆ ನನಗೆ ಭಾಳ ಬೇಜಾರಾಗೈತ್ರಿ. ಯಾಕ್ರಿ ನಮ್ಗೆ ಇನ್ನೊಬ್ರು ಸವಾಸ ಯಾಕೆ? ಇನ್ಮೇಲೆ ಎಲ್ಲರ ಸವಾಸ ಬಿಟ್ಟು ನಮ್ಮ ಕಡೆ ನಾವು ಇದ್ದು ಬಿಟ್ರೆ ಸಾಕು ನಮ್ಗೆ. ಯಾವನ ಬಂದಿದ್ದಂತ ಹಿಂಗಂತ ಬಂದಿದ್ದ, ಅಣ್ಣ ತಮ್ಮ ಸಂಬಂಧ ಇರ್ತತಿ, ಬರ್ತಾರ ಹೋಗ್ತಾರ. ಅದಕ್ಕೆ ಕೇಳವ ನೀ ಯಾವ ನನಗೆ ಯಾ ಚಪ್ಪರು ಯಾ ನಾಯಿ, ನನಗೆ ನಾಯಿ ಅಂತಿ, ನೀ ಯಾ ನಾಯಿ, ಎಷ್ಟು ಇದು ಕುಟ್ಟಿ ನೀನು?
ಎಷ್ಟು ದನ ಕಾಯ್ತಿ ಏನು ದ ಎಷ್ಟು ದನಾನ ಹಾಡ್ತಿ ಅಷ್ಟೇ ನೀನು. ನಾ ಕೇಳೋದಿಷ್ಟ, ನಿನಗೆ ಅಷ್ಟು ಮುಕ್ಕಳಾಗ ದಮ್ ಅನ್ನೋದಿದ್ರೆ ನಿನಗೆ ನಂಬರ್ ಹಾಕಿ ನೀನು, ಅವಾಗೈತೆ ನಿನಗೆ ನಂಬರ್ ಹಾಕಿ ನೀನು ಕಮೆಂಟು ಕೂಡ ಹಾಕು. ನನ್ನ ವಿಡಿಯೋ ಈ ವಿಡಿಯೋ ನೋಡಿ ನೀನು ಕಮೆಂಟು ಹಾಕಬೇಕು, ನಂಬರು ಹಾಕಬೇಕು. ಇಲ್ಲಿಕ್ರೆ ನೀನು ಏನಿಲ್ಲ, ನೀನು ಎಲ್ಲಿ ಕಳಿಸ್ತೇನೆ ಅಲ್ಲೇ ಕಳಿಸ್ತೇನೆ, ಎಲ್ಲ ಪ್ರೂಫ್ ತಗೊಂಡೆ ನಿನಗೆ. ನಿನ್ನ ಸ್ಕ್ರೀನ್ ಶಾಟ್ನಾಗ ಎಲ್ಲ ತಕ್ಕೊಂಡೆ, ನೀನು ಎಲ್ಲ ಸರ್ಚ್ ಮಾಡೇನಿ. ಏನು ನೀ ಸಿಕ್ಕೇ ಸಿಗ್ತೀಯ, ನನ್ನ ಕೈಲಿ ಸಿಗಂಗಿಲ್ಲ, ಬಟ್ ಯಾರ ಕೈಲಿ ಸಿಗ್ಬೇಕು ಅವ್ರ ಕೈಯಾಗ ನಿನಗೆ ಸಿಗೋ ಹಂಗೆ ಮಾಡ್ತೀನಿ ನೋಡಂತೀನಿ ನೀನು. ಸೊ ನೋಡ್ರಿ ಫ್ರೆಂಡ್ಸ, ಯಾರಿಗೂ ನಂಬಕ್ಕೆ ಹೋಗ್ಬೇಡ್ರಿ ಈಗಿನ ದುನಿಯಾದಾಗ. ಸೊ ಲೈವ್ದಾಗ ಅಣ್ಣ ತಮ್ಮ, ನಾ ಹೆಣ್ಮಕ್ಳ ಬಗ್ಗೆ ಹೇಳಾಕತ್ತಿಲ್ಲ, ಸೊ ಗಂಡ್ಮಕ್ಳ ಬಗ್ಗೆ ಹೇಳಾಕತ್ತೇನೆ ರೀ. ಅಣ್ಣ ತಮ್ಮ ಅಂತಂದು ಬಂದಿರ್ತಾರ, ಸೊ ಯಾವ ಸಂಬಂಧ ಇಟ್ಕೊಂಡು ಬಂದಿರ್ತಾರ ಏನೋ ಗೊತ್ತಿಲ್ಲ ರೀ. ಅವ್ರಿಗೇನು ರೀ ಯಾರು ಏನು ಸಂಬಂಧನ ಏನು ಇರಂಗಿಲ್ಲ ರೀ. ಈ ಥರ ಅನ್ ಅನ್ನೋಕೆ ಹಚ್ಚಿಬಿಡ್ತಾರೆ ರೀ. ಇರಲಿ, ನನಗೇನು ಆದರೂ ನನ್ನ ಮನ್ಸಿಗೆ ಬೇಜಾರಾತು, ನನಗೆ ಭಾಳ ಅಂದ್ರೆ ಭಾಳ ಬೇಜಾರಾತು ರೀ. ನನಗೆ ಯಾವುದೇ ನನಗೆ ಇನ್ನೊಬ್ರು ಕೇಳೋ ನನಗೆ ಸಾರಿನೂ ನನಗೆ ನನ್ನ ಮೈಗೆ ಹತ್ತಲಿಲ್ಲ ರೀ, ಆ ಥರ ನಂಗೆ ಬೇಜಾರಾತು. ಈ ಥರ ಕೆಟ್ಟದಾಗಿ ಕಮೆಂಟ್ ನೋಡಿ ಇರಲಿ, ಏನಾಗಂಗಿಲ್ಲ. ಅವ್ರ ಅವ್ರಿಗೆ ಆ ದೇವರು ಅವ್ರು ಚಲೋ ಇಟ್ಟಿರಲಿ, ಖುಷಿಯಿಂದ ಇರಲಿ. ಬಟ್ ನಾವು ಯಾರ ಲೈಫ್ಗೂ ಯಾರ ಸವಾಸನ ತಲೆಯಾಗ ತೊಗೊಳ್ಳಾರ್ದಂಗೆ ದೂರ ಇದ್ದು ಬಿಟ್ರೆ ಸಾಕ್ರಿ ನಮ್ಗೆ, ನಮ್ಮಷ್ಟಕ್ಕೆ ನಾವಿದ್ರೆ. ಯಾಕಂದ್ರೆ ಈ ಥರ ಆಗ್ತೈತೆ ನೋಡ್ರಿ, ನಾವು ಸಂಬಂಧನ ಇಟ್ಕೊಂಡು ಹೋದ್ರೆ ಈ ಥರ ನಮ್ಗೆ ರೋಡಿಗೆ ಎಳೆದು ಬಿಡ್ತಾರೆ ರೀ ನಮ್ಗೆ. ಬೇಡ, ನಾವು ಯಾಕೆ ನಮ್ಮ ಮನೆ ಕೂಳ್ತಿಂದ ನಾವು ಯಾಕೆ ಈ ಥರ ಆಗೋನು? ಇಲ್ಲಿಗೆ ಎಂಡ್ ಮಾಡಿಬಿಡ್ತೀನಿ ರೀ ಫ್ರೆಂಡ್ಸ, ಸಾಕು ನಮ್ಗೆ ಯಾರ ಸವಾಸನೂ ಬೇಡ ಬೇಡ. ಸವಾಸ ಮಾಡಿದ್ರೆ ಈ ಥರ ಅನ್ ಅನ್ನೋಕ್ಕೋಸ್ತಾರ್ರಿ. ನಮಗೂ ಹಿಂದಿರಂಗಿಲ್ಲ ಮುಂದೂ ಇರಂಗಿಲ್ಲ ಅಂತದ. ನಾವು ಇನ್ನೊಬ್ಬರಿಗೆ ನಾವು ಅಣ್ಣ ತಮ್ಮ ಅಂತಿರ್ತೀವಿ. ಸೊ ಅವರೇ ಹಿಂಗೆ ಅನ್ನಿಸ್ತಾರಂದ್ರೆ ನಾವು ಯಾರಿಗೇನು ತಮ್ಮ ಅಂತಂದು ಅನ್ಕೊಳ್ಳೋದು ತಪ್ಪೈತ್ರಿ, ಯಾರಿಗೇನು ಅಣ್ಣ ಅನ್ನೋದು ತಪ್ಪೈತೆ. ನಾವು ಸಾರಿ ಫ್ರೆಂಡ್ಸ್, ಏನಾರು ತಪ್ಪು ಮಾತಾಡಿದ್ರೆ ನಂಗೆ ಕ್ಷಮಿಸ್ಬಿಟ್ರಿ. ಯಾಕಂದ್ರೆ ನಾನು ಈ ವಿಡಿಯೋ ಮಾಡಿದ್ದು ನನ್ನ ನೋವಾಗಿದ್ದ ಸಂಬಂಧ ನನಗೆ. ನಾನು ಪಬ್ಲಿಕ್ನಾಗ ಆ ಥರ ಮಾತಾಡ್ಬಿಟ್ಟಾನ ಎಷ್ಟು ಜನ ನೋಡ್ತಾರೆ. ಬಟ್ ನಾನು ಈ ವಿಡಿಯೋ ಒಂಚೂರು ನಮ್ಮ ಮನೆಯವ್ರು ನೋಡಿದ್ರೆ ಸುಮ್ಮನೆ ಇವೆಲ್ಲ ಒಂದು ಹೋಗಿ ನಾಲ್ಕು ಆಗ್ತಾವ್ರಿ. ಅದಕ್ಕೆ ನನಗೆ ಬೇಸರಾಗಿ ನನಗೆ ಈ ವಿಡಿಯೋ ಮಾಡಿದೆ. ಯಾಕಂದ್ರೆ ನನ್ನ ಹಂಗೆ ಇನ್ನೂ ಪ್ರತಿಯೊಂದು ಹೆಣ್ಮಕ್ಳು ಕರ್ನಾಟಕ ಜನದಾಗ ಎಷ್ಟು ಲೈವ್ ಮಾಡ್ತಿರ್ತಾರೆ, ಅವ್ರಿಗೂ ಈ ಥರ ಆಗಬಾರ್ದು, ಯಾರೋ ನಂಬ್ಕೊಂಡಿರ್ತಾರೆ, ಈ ಥರ ಆಗಬಾರ್ದು ಅನ್ನೋ ಸಗಟಕ್ಕೆ ನಾನು ಈ ವಿಡಿಯೋ ಮಾಡಿ ಹಾಕ್ತಾಯಿದ್ದೀನಿ. ನಾ ಏನಾರು ತಪ್ಪು ಮಾತಾಡಿದ್ರೆ ನಂಗೆ ಕ್ಷಮಿಸ್ಬಿಡ್ರಿ.